ಹೆಚ್ಚು ಕಡಿಮೆ ಎಲ್ಲ ನಮ್ಮ ಶಿಕ್ಷಕರು ಕಳೆದ 26 ಕೊಟ್ಟಿದ್ದು ಪ್ರಾರಂಭ ಮಾಡಿದ್ರು. 22ನೇ ತಾರೀಕಿನಿಂದ ದಸರಾ ರಜೆ ಅನ್ನದೇ ಅವರು ಈ ಸಮೀಕ್ಷೆಯಲ್ಲಿ ಬಹಳ ಸೀರಿಯಸ್ ಆಗಿ ತೊಡಗಿ ಅವ್ರು ಕೊಟ್ಟಂಥ ಟಾರ್ಗೆಟ್ ಅಥವಾ ಕೊಟ್ಟಂಥ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದಾರೆ. ಟಾರ್ಗೆಟ್ ಮುಟ್ಟಿದ್ರು ಕೂಡ ನೀವು ಟಾರ್ಗೆಟ್ ಮುಟ್ಟಿಲ್ಲ, ನೀವು ಇಷ್ಟೇ ಮಾಡಿರಿ, ನೀವು ಇಷ್ಟೇ ಮಾಡಿಲ್ಲ ಅಂತ ಅವರಿಗೊಂದು ನೋಟಿಸ್ ಕೊಟ್ಟು ಏನು ಕೇಳ್ತಾರೆ, ಅಂಡರ್ ಸೆಕ್ಷನ್ 12 ನೀವು ಇದ್ರ ಉತ್ತರ ತಕ್ಷಣ ಕೊಡಲಿಲ್ಲ ಅಂದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ತೀವಂತ. ಇವತ್ತು ಟಾರ್ಗೆಟ್ ಕೊಟ್ಟಾದ್ಮೇಲೂ ಪೂರ್ತಿ ಕೆಲಸ ಮಾಡಿದಾರೆ. ಇವತ್ತು ನಿಜವಾಗಿ ಹೇಳ್ಬೇಕಂದ್ರೆ ದಸರಾ ರಜೆ ಹೋಯ್ತು, ಈ ದೀಪಾವಳಿ ಕೂಡ ನಾವು ಮಾಡೋಕ್ಕೆ ಬಿಡ್ತಿರಲಿಲ್ಲ ಅಂತ ಅನ್ನುವಂಥ ಒಂದು ಅನುಮಾನ ಇವತ್ತು ಸರ್ಕಾರದ ಈ ಸಮೀಕ್ಷೆಯಲ್ಲಿ ಮಾನ್ಯ ಎಲ್ಲ ನಮ್ಮ ಶಿಕ್ಷಕರು ಕಾಣ್ತಾ ಇದ್ದಾರೆ. ಬಹಳ ದುರ್ದೈವದ ಸಂಗತಿ. ಪ್ರಾಮಾಣಿಕತನದಿಂದ ಮಾಡಲಿಕ್ಕೆ ನಮ್ಮ ಶಿಕ್ಷಕರು ಮುಂದಾಗಿದ್ದಾರೆ. ಆದರೆ ಸರ್ಕಾರದ ಅಧಿಕಾರಿಗಳು ಅವರಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತಿಷ್ಟು ಮಾಡ್ರಿ ಅಂತ ನಾನು ಕೇಳ್ಕೊಂಡ್ರೆ ಯಾರೂ ಇಲ್ಲ ಅನ್ನೋದಿಲ್ಲ. ಸರ್ಕಾರಿ ಕೆಲಸ ನಮ್ಮ ಕೆಲಸ ಅಂತ ಅನ್ನೋದು ದೇವ್ರ ಕೆಲಸ ಅಂತ ಆ ಭಾವನೆಯಿಂದ ಇವತ್ತು ಈ ಸರ್ಕಾರಿ ನೌಕರಿಯನ್ನು ಅವ್ರು ತಗೊಂಡಿದ್ದಾರೆ, ಸೇರಿದ್ದಾರೆ. ಎಲ್ಲ ನಮ್ಮ ಶಿಕ್ಷಕರು ಮಾಡ್ಲಿಕ್ಕೆ ತಯಾರಿದ್ದಾರೆ. ಆದರೆ ಹೆರಾಸ್ ಮಾಡಿ ನೋಟಿಸ್ ಕೊಟ್ಟು ಮಾಡಿಲ್ಲ ಅಂದ್ರೆ ನೋಡ್ರಿ ಅಂತ ನಾನು ಈ ರೀತಿ ನೀವು ನೋಟಿಸ್ ಕೊಡೋದು ಟಾರ್ಗೆಟ್ ಮುಟ್ಟಿದ ಮೇಲೆ ಕೊಟ್ಟಿದ್ದು ದೊಡ್ಡ ತಪ್ಪು. ಆ ಕಂಟೆಂಟ್ ಹೋದರೆ ನಿಮಗೆ ಆಶ್ಚರ್ಯ ಆಗ್ತದ. ಈ ಪಾಪ ಒಬ್ಬರು ಮಹಿಳೆಯರು 59 ವಯಸ್ಸದವರು, ಅವರಿಗೆ 142 ಟಾರ್ಗೆಟ್ ಕೊಟ್ಟಾರ, 181 ಮಾಡಿದ್ದಾರೆ. ಬಟ್ ಟಾರ್ಗೆಟ್ ಕೊಟ್ಟಿದ್ದು ಎಷ್ಟು ಮಾಡಬೇಕಾಗಿದ್ದು ಮಾಡಿದರೂ ಕೂಡ ನಿಮ್ಗೆ ಇನ್ನೂ ಏನದಲ್ಲ ಅದು ತೃಪ್ತಿ ಇಲ್ಲ ಅಂತಂದರೆ ಹೇಳ್ರಿ ಏನು ಮಾಡ್ಬೇಕಂತ. ನೀವು ನೋಟಿಸ್ ಕೊಟ್ಟು ಹೆರಾಸ್ ಮಾಡಿ ನೀವು ಕೆಲಸ ಮಾಡ್ಕೊಂತೀರಿ ಅಂತಂದರೆ ಈಗಾಗಲೇ ಭಾಳ ಸ್ಪಷ್ಟವಾಗಿ ಜಿಲ್ಲಾ ಅಧಿಕಾರಿಗಳಿಗೆ ADC ಅವ್ರ ಮುಖಾಂತರ ಸ್ಪಷ್ಟವಾಗಿ ನಾವು ಹೇಳಿದ್ದೇವೆ, ನೀವು ಇದು ನೋಟಿಸ್ ವಿಡ್ರಾ ಮಾಡಿರಿ, ನೋಟಿಸ್ ತಪ್ಪದ, ವಿಡ್ರಾ ಮಾಡಿದ್ರೆ ಸರಿ, ಇಲ್ಲ ಅಂದರೆ ನಾಳೆಯಿಂದ ಈ 541 ಜನ ಯಾರು ಒಬ್ಬರೂ ಈ ಸಮೀಕ್ಷೆಯಲ್ಲಿ ಹಾಜರಾಗೋದಿಲ್ಲ. ನಮ್ಮ ಸರ್ಕಾರಿ ನೌಕರದಾರ ಅಧ್ಯಕ್ಷ ನಮ್ಮ ಜೊತೆಗಿದ್ದಾರೆ, ಸರ್ಕಾರಿ ನೌಕರದಾರ ಕಾರ್ಯದರ್ಶಿಗಳು ನಮ್ಮ ಜೊತೆಗಿದ್ದಾರೆ, ಎಲ್ಲ ಶಿಕ್ಷಕರು ಈ ಭಾವನೆ ಇದೆ. ಎಷ್ಟೋ ಪಾಪ ಬೆಳಗ್ಗೆಯಿಂದ ಕೆಲಸ ಮಾಡಿ ಇವತ್ತು 6 ಗಂಟೆಗೆ, 6:30 ಗಂಟೆಗೆ, 7 ಗಂಟೆಗೆ ಆ ರೇಷನ್ ಅಂಗಡಿಗೆ ಹೋಗ್ಯಾರ. ಆ ರೇಷನ್ ಅಂಗಡಿ ಅವ 10ಕ್ಕೆ ತೆಗಿತಾನವ, ಮತ್ತೆ ಎದಕ್ಕೆ ಕರೆದಿರಿ ಅಲ್ಲಿ? ಅದಕ್ಕೇನು ಏನು ಇದನ್ನೇ ಇಲ್ಲ. ನನಗೇನಿಸದ ಸರ್ಕಾರ ಪ್ಲ್ಯಾನ್ ಮಾಡದೆ, ಸರಿಯಾಗಿ ಪ್ರಿಪ್ರೇಷನ್ ಮಾಡದೆ, ಅದು ಏನಾರು ಇರಲಿ, ಅದೇನಂತಾರಲ್ಲ ಒಂದು ಇದು ಟೆಸ್ಟ್ ಕೇಸ್ ನೋಡಮ್ಮ ಅಂತ ಅನ್ನೋ ರೀತಿಯಿಂದ ಎಲ್ಲರೂ ಇಡೀ ರಾಜ್ಯದ ಶಿಕ್ಷಕರಿಗೆ ಈ ಕೆಲಸಕ್ಕೆ ತೊಡಗಿಸಿದ್ದಾರೆ. ಇದು ಬಹಳ ದೊಡ್ಡ ಅನ್ಯಾಯ ಶಿಕ್ಷಕರ ಮೇಲೆ ಸರ್ಕಾರ ಮಾಡ್ತಾ ಇದೆ. ಸಮೀಕ್ಷೆ ಬೇಕಾದರೆ ವಿಶ್ವಾಸದಿಂದ ಮಾಡಿಕೊಳ್ಳಿ, ಮೊದಲು ಅದು ನೋಟಿಸ್ ವಿಡ್ರಾ ಮಾಡಿರಿ, ಇಲ್ದ್ರೆ ನಾಳೆಯಿಂದ ಯಾರೂ ಅಟೆಂಡ್ ಆಗೋದಿಲ್ಲ. ಧನ್ಯವಾದಗಳು.
ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಸೆಪ್ಟೆಂಬರ್ 22ರಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ಮಾಡಲಿಕ್ಕೆ ಒಂದು ನಿರ್ದೇಶನ ಇದೆ. ಇಡೀ ರಾಜ್ಯದಲ್ಲಿ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಅನೇಕ ತಾಂತ್ರಿಕ ದೋಷಗಳಿಂದ ಕೂಡಿದ್ದಾಗಿದೆ. ಕಲಬುರಗಿ ಜಿಲ್ಲೆ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಗೊಂದಲ ಆಗಿದೆ, ತಾಂತ್ರಿಕ ದೋಷದಿಂದ ಆಗಿದೆ. ಈಗಿದ್ದಾಗೂ ಕೂಡ ನಮ್ಮ ಎಲ್ಲ ಗಣಿತದಾರರು ಅನೇಕ ತೊಂದರೆಗಳನ್ನು, ಅನೇಕ ಸಮಸ್ಯೆಗಳಿಂದ ಇವತ್ತು ಎದುರಿಸಿ ಇಡೀ ಈ ಸಮೀಕ್ಷೆಯ ಪೂರ್ಣ ಅವಧಿಯ ಹಂತದಲ್ಲಿ ಇದೆ. ಭಾಳ ಯಶಸ್ವಿಯಿಂದ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಈ ಸಮೀಕ್ಷೆ ಪೂರ್ಣಗೊಂಡರೂ ಕೂಡ, ಹಂಚಿಕೆ ಮಾಡಿರ್ತಕ್ಕಂಥ ಎಲ್ಲ ಮನೆಗಳನ್ನು ಪೂರ್ಣಗೊಳಿಸಿದರೂ ಕೂಡ ಇವತ್ತು ಜಿಲ್ಲೆಯಲ್ಲಿ ಪಾಪ್ಯುಲೇಷನ್ ಶಾರ್ಟೇಜ್ ಬರ್ತಾ ಇದೆ. ಆ ಪಾಪ್ಯುಲೇಷನ್ ಕವರ್ ಮಾಡುವ ಹಿತದೃಷ್ಟಿಯಿಂದ ಇವತ್ತು ಗಣಿತಿದಾರರಿಗೆ ಹಿಂಸೆ ನೀಡ್ತಕ್ಕಂಥ ಕೆಲಸ ಇವತ್ತು ಮುಂದುವರೆದಿದೆ. ಇವತ್ತು ಮೊದಲು ರೇಷನ್ ಕಾರ್ಡ್ ಕೊಟ್ಟರು ಓಲ್ಡ್, ಈಗ ಮತ್ತು ಓಲ್ಡ್ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿದ್ದಾರೆ. ಸೊ ಹೀಗಾಗಿ ಮತ್ತೆ ಮತ್ತೆ ತಿರುಗಿ ತಿರುಗಿ ಅದೇ ಮನೆಗೆ ಹೋಗಿ ಇವತ್ತು ಗಣಿತಿದಾರರು ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಮುಂದುವರೆದಿದ್ದರೂ ಕೂಡ ಇವತ್ತು ಮಾನ್ಯ ಉಪನಿರ್ದೇಶಕರು ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು 541 ಶಿಕ್ಷಕರಿಗೆ ಏನು ರೂಲ್ 12ರಲ್ಲಿ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಹೀಗಾಗಿ ಆ ಮಾಡಿರ್ತಕ್ಕಂಥ ನೋಟಿಸ್ನಿಂದ ನಮ್ಮ ಎಲ್ಲ ಗಣಿತದಾರರಿಗೆ, ನೌಕರರಿಗೆ ಭಾಳ ಹಿಂಸೆಯನ್ನು ಅನುಭವಿಸ್ತಕ್ಕಂಥ ಕೆಲಸ ಇವತ್ತು ಮುಂದುವರೆದಿದೆ. ಇವತ್ತು ಏನು ಪಾಪ್ಯುಲೇಷನ್ ನಾವು ಕವರ್ ಮಾಡಬೇಕಾಗಿದೆ, ಇವತ್ತು ನಮ್ಮ ಹಂಚಿಕೆ ಮಾಡ್ತಕ್ಕಂಥ ವ್ಯಾಪ್ತಿಯಲ್ಲಿ ಕಂಪ್ಲೀಟ್ ಮಾಡಬೇಕಾಗಿದೆ. ಅದು ಪ್ರಾಮಾಣಿಕ ರೀತಿಯಲ್ಲಿ ನಾವೆಲ್ಲರೂ ಬೆಳಗ್ಗಿಂದ ಸಾಯಂಕಾಲ ಕೆಲಸ ಮಾಡಿದರೂ ಕೂಡ ಈ ವ್ಯವಸ್ಥೆ ಮುಂದುವರೆದಿದ್ದರಿಂದ ಇವತ್ತು ಕೆಲಸವನ್ನು ಮಾನಸಿಕ ಹಿಂಸೆ ತೆಗೆದುಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಇದು ಉಚಿತ ಅಲ್ಲ ಅಂತ ತಿಳ್ಕೊಂಡು ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡಲಿಕ್ಕೆ ಈ ಸಂದರ್ಭದಲ್ಲಿ ಬಂದಿದ್ದೇವೆ. ಇವತ್ತು ನಮ್ಮ ಮನವಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ನಮ್ಮ ಜೊತೆಗಿದ್ದಾರೆ. ಹೀಗಾಗಿ ನೌಕರರಿಗೆ, ಶಿಕ್ಷಕರಿಗೆ ಯಾವುದೇ ರೀತಿ ತೊಂದರೆ ಆಗಬಾರತಕ್ಕಂಥ ದಿಶೆಯಲ್ಲಿ ನಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಮೀಕ್ಷೆ ಕೈಗೊಳ್ಳಬೇಕಾದ್ರೆ ಇಡೀ ಅಫ್ಜಲ್ಪುರದ ಒಂದು ಬೌಂಡ್ರಿಯಿಂದ ಸುಮಾರು 110 ಕಿಲೋಮೀಟರ್ ದೂರದಿಂದ ಇವತ್ತು ಗಣತಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸ ಇವತ್ತು ಮುಂದುವರೆದಿದೆ. ಇವತ್ತು 59 ವರ್ಷ ಇರ್ತಕ್ಕಂಥ ಮಹಿಳೆಯರು, ಪುರುಷರು ಕೆಲಸ ಮಾಡ್ತಾ ಇದ್ದಾರೆ, ಮೆಡಿಕಲ್ ಇದ್ದವರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಆರೋಗ್ಯವಂತರು ಕೂಡ ಇವತ್ತು ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥ ಇವತ್ತು ವ್ಯವಸ್ಥೆ ಮುಂದುವರೆದಿದೆ. ಇವತ್ತು ಜಿಲ್ಲೆಯಲ್ಲಿ ಸುಮಾರು 3-4 ಜನರಿಗೆ ಆಕ್ಸಿಡೆಂಟ್ ಆಗಿದೆ, ಆಪರೇಷನ್ ಆಗಿದೆ. ಹೀಗಾಗಿ ಇವತ್ತು ಅನಾರೋಗ್ಯಕ್ಕೆ ತುತ್ತಾಗತಕ್ಕಂಥ ಕೆಲಸ ಇವತ್ತು ಮುಂದುವರೆದಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಮನವಿಯನ್ನು ಮಾಡಿದ್ದೇವೆ. ಈಗ ನಮಗೆ ಕೊಟ್ಟಿರ್ತಕ್ಕಂಥ ರೂಲ್ 12ದಾಗ ಏನು ಜಾರಿ ಮಾಡಿದ್ದಾರೆ ನೋಟಿಸ್, ಅದನ್ನು ಹಿಂಪಡಿಬೇಕು. ಮತ್ತು ಬೇರೆ ಬೇರೆ ತಾಲೂಕಿನಲ್ಲಿ ಅಮಾನತು ಕೂಡ ಆಗಿದ್ದಾರೆ, ಆ ಅಮಾನತು ಆದೇಶವನ್ನು ಕೂಡ ಹಿಂಪಡಿಬೇಕು. ಒಟ್ಟಿನಲ್ಲಿ ನಾವು ಪ್ರಾಮಾಣಿಕ ರೀತಿಯಿಂದ, ಬದ್ಧತೆಯಿಂದ ಈ ಸಮೀಕ್ಷೆ ಕೆಲಸವನ್ನು ಪೂರ್ಣಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಾವು ನಾಳೆ ಇವತ್ತು ಈ ಆದೇಶವನ್ನು ಹಿಂಪಡೆದಿದ್ದರೆ ಮತ್ತೆ ನಾವು ಸ್ಥಗಿತ ಮಾಡ್ತಕ್ಕಂಥ ವ್ಯವಸ್ಥೆ ಮುಂದುವರಿಬೇಕಾಗ್ತದೆ ಅಂತಕ್ಕಂಥ ಮುನ್ಸೂಚನೆಯನ್ನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ನೀಡಿದ್ದೇವೆ. ಧನ್ಯವಾದಗಳು.